Afzal Khan ಬಹಳ ದೊಡ್ಡ ಕ್ರೂರಿ. ಅವನ ಒಂದು ಎತ್ತರದ ಮುಂದೆ ಶಿವಾಜಿ ಮಹಾರಾಜರು ಕುಳ್ಳು. ಬಹಳ ವಿಚಿತ್ರವಾದ ಜೀವನ ಪದ್ಧತಿಯ ಆ ಅಫ್ಜಲ್ ಖಾನ್ ಅವನು. ಶಿವಾಜಿ ಮಹಾರಾಜರ ಕಡೆ ಆಗಲಿ ಅಫ್ಜಲ್ ಖಾನ್ ಕಡೆ ಆಗಲಿ ಸೈನ್ಯವೇ ಇರಬಾರ್ದು ಅಂತ ಒಬ್ಬೊಬ್ಬರು ಮಾತ್ರ ಇರ್ತಾರೆ. ಅಫ್ಜಲ್ ಖಾನ್ ಬಹಳ ದೊಡ್ಡ ಕ್ರೂರಿ. ಅವನು ಆರಡಿಗಿಂತ ಆರೂವರೆ ಅಡಿ ಇದ್ದಂತಹ ಅವನು ದೈತ್ಯ. ಅವನು ಅವನ ಒಂದು ಎತ್ತರದ ಮುಂದೆ ಶಿವಾಜಿ ಮಹಾರಾಜರು ಕುಳ್ಳು, ಆ ಥರ ಇದ್ದರು. ಮತ್ತು ಅವನು ಅತ್ಯಂತ ಕ್ರೂರಿ. ಅವನು ಯಾವ ರೀತಿ ಅಂತ ಹೇಳಿದ್ರೆ, ಈ ರೀತಿ ಒಂದು ಭೇಟಿಯನ್ನು ಮಹಾರಾಜರು ಇದು ಮಾಡ್ತಾರೆ. ಅದು ತಂತ್ರ. ಅದು ಅಫ್ಜಲ್ ಖಾ ಖಾನ್ ಕ್ರೂರಿ ಅಂತ ಗೊತ್ತು. ಅವನು ಅವನು ನನ್ನ ತಂದೆ ಶಹಾಜಿಯವರ ಸ್ನೇಹಿತ, ನಾನು ಬಂದು ಭೇಟಿ ಮಾಡ್ತೀನಿ ಹಾಗೆ ಅಂತ ಒಂದು ತಂತ್ರವನ್ನು ಹೆಣಿತಾರೆ. ಅಫ್ಜಲ್ ಖಾನ್ ಹೇಗೆ ಅಂತ ಹೇಳಿದ್ರೆ, ನಾನು ವಾಪಸ್ ಬರದೇ ಇದ್ದರೆ ಏನಾಗುತ್ತೆ ಅಂತ ಬಹಳ ವಿಚಿತ್ರ ಅದು, ತುಂಬ ಅಸಹಜ ಅನ್ನೋ ಥರದ್ದು. ತನ್ನ ಎಲ್ಲ ಹೆಂಡತಿಯರನ್ನು, ಜನಾನದಲ್ಲಿದ್ದ ಎಲ್ಲ ಹೆಂಡತಿಯರನ್ನು ಕೂಡ ಕೊಂದು ಹಾಕ್ತಾನೆ, ಸ್ವತಃ ಕೊಂದು ಹಾಕ್ತಾನೆ. ಕೊನೆಯವಳೊಬ್ಬಳನ್ನು ಕೊಂದು ಹಾಕ್ಬೇಕಾದ್ರೆ ಅವಳು ಸ್ವಲ್ಪ ದೂರ ಓಡ್ ಹೋಗ್ತಾಳೆ, ಅಲ್ಲೇ ಕೊಂದು ಹಾಕ್ತಾನೆ. ಇವತ್ತು ಕೂಡ ಅಫ್ಜಲ್ ಖಾನ್ ಹೆಂಡತಿಯರ ಬೀಬಿಯರ ಸಮಾಧಿಗಳಿದೆ. ಅದರಲ್ಲಿ ಒಂದು ಸಮಾಧಿ ಕೊಂಚ ದೂರದಲ್ಲಿದೆ. ಈ ರೀತಿ ಬಹಳ ವಿಚಿತ್ರವಾದ ಜೀವನ ಪದ್ಧತಿಯ ಆ ಅಫ್ಜಲ್ ಖಾನ್ ಅವನು. ಇಬ್ಬರು ಕೂಡ ಸೇರೋವಂಥದ್ದಾಗುತ್ತೆ, ಬೆಟ್ಟದ ಮೇಲೆ ಸೇರಬೇಕು ಹಾಗೆ ಅಂತ. ಒಂದು ಕಡೆ ಅಫ್ಜಲ್ ಖಾನ್ ಸೈನ್ಯ ಇರುತ್ತೆ, ಮತ್ತು ಇನ್ನೊಂದು ಕಡೆ ಶಿವಾಜಿ ಮಹಾರಾಜರ ಒಂದು ಪುಟ್ಟ ಪಡೆ ಇರುತ್ತೆ. ಸೈನ್ಯದ ಇದರಲ್ಲಿ ಎದುರಿಸುವಂಥದ್ದು ಬಹಳ ಕಷ್ಟ ಅದು. ಅಫ್ಜಲ್ ಖಾನ್ ಯುದ್ಧಕ್ಕೆ ಸಿದ್ಧವಾಗಿರ್ತಾನೆ, ಆದರೆ ಯುದ್ಧದಲ್ಲಿ ಸೋಲಿಸುವಂಥದ್ದು ಕಷ್ಟ. ನಾನು ನಿಮ್ಮ ಸ್ನೇಹಿತರ ಮಗ ಅನ್ನೋದನ್ನು ಬೇಕಂತಲೇ ಅವರು ಮಹಾರಾಜರು ಒಂದು ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ಹೇಳಿ ಕಳಿಸಿರ್ತಾರೆ, ನಾನು ಈ ರೀತಿ ಬರ್ತಾ ಇದ್ದೇನೆ, ನಿಮ್ಮನ್ನು ಮಾತಾಡಿಸ್ಬೇಕು ಹಾಗೆ ಅಂತ ಹಾಗೆ ಅಂತ. ಅಲ್ಲಿ ಕೂಡ ಆ ಶಿಬಿರದಲ್ಲಿ ಯಾರು ಹೆಚ್ಚು ಜನರಿರಬಾರ್ದು, ಶಿವಾಜಿ ಮಹಾರಾಜರ ಕಡೆ ಆಗಲಿ ಅಫ್ಜಲ್ ಖಾನ್ ಕಡೆ ಆಗಲಿ ಸೈನ್ಯವೇ ಇರಬಾರ್ದು ಅಂತ ಒಬ್ಬೊಬ್ಬರು ಮಾತ್ರ ಇರ್ತಾರೆ. ಇದು ಕೂಡ ಬಹಳ ಅದ್ಭುತವಾದ್ದೇನೆ. ಅವರು ಆಗ ಬಳಸಿದ್ದೇನು ಅಂತ ಹೇಳಿದರೆ ವ್ಯಾಘ್ರ ನಖ ಅಂತ. ಅದಕ್ಕೆ ಹಿಂದಿನಲ್ಲಿ ಮರಾಠಿನಲ್ಲಿ ಬಾಘ್ ನಖ್ ಅಂತಾರೆ. ಅದು ಆಮೇಲೆ ಭಾಳ ವರ್ಷಗಳ ನಂತರ ಅದು ಬ್ರಿಟಿಷರು ತಗೊಂಡು ಹೋದರು ಹಾಗೆ ಅಂತ, ಅದನ್ನು ಮತ್ತೆ ತಂದಿದ್ದಾರೆ ಹಾಗೆ ಅಂತ. ಅದು ಭಾಳ ವರ್ಷ ಅದು ಲಂಡನ್ನಲ್ಲಿ ಮ್ಯೂಸಿಯಮ್ಮಲ್ಲಿತ್ತು ಹಾಗೆ ಅಂತ, ವ್ಯಾಘ್ರ ನಖ ಅಂತ.
ಸರ್ ಅವರು ಸರ್ ಅವರು ಇದಕ್ಕೆ ಭೇಟಿ ಆಗ್ತಾರೆ, ಮೇಲ್ಗಡೆ ಬೆಟ್ಟಕ್ಕೆ ಬರ್ತಾರೆ, ಅಲ್ಲಿಂದ ಮುಂದುವರಿಸಿದ.
ಹೌದೌದು. ಅಲ್ಲಿ ಆ ರೀತಿ ತಪ್ಕೊಂಡಾಗ ಗೊತ್ತಾಗುತ್ತೆ ಶಿವಾಜಿ ಮಹಾರಾಜರ ಮಹಾರಾಜರನ್ನು ಹತ್ಯೆ ಮಾಡೋ ಕೂಡ ಒಂದು ಒಂದು ಯೋಜನೆ ಇತ್ತು ಆ ಒಂದು ಹಾಗೆ ಅಂತ. ಅವನ ಹತ್ರ ಕೂಡ ಆಯುಧಗಳಿದ್ವು ಅಂತ. ಆಯುಧಗಳನ್ನು ಬಿಟ್ಟು ಬರಬೇಕು ಅಂತ ಹೇಳಿದ್ರು ಕೂಡ ಅವನು ಆಯುಧಗಳನ್ನು ಇಟ್ಕೊಂಡಿದ್ದ. ಅವನ ಉದ್ದೇಶ ಕೂಡ ಶಿವಾಜಿ ಮಹಾರಾಜರ ಹತ್ಯೆ ಮಾಡಬೇಕು ಹಾಗೆ ಅಂತ. ಇಲ್ಲಿ ಆ ವ್ಯಾಘ್ರನಖ ಆಗಲಿ ಯಾವುದೇ ಆಗಲಿ ಆ ಆಯುಧಗಳನ್ನು ಕೂಡ ನಾವು ಅಧ್ಯಯನ ಮಾಡಬೇಕಾಗಿತ್ತೆ. ಹೇಗಿದೆ ಅದರ ಸ್ವರೂಪ ಏನು, ಯಾವ ರೀತಿ ಅದನ್ನು ಉಗುರುಗಳಲ್ಲಿ ಧರಿಸ್ತಾ ಇದ್ರು. ನಖ ಅಂತ ಹೇಳಿದ್ರೆ ಉಗುರು, ಅದರಲ್ಲಿ ಅತ್ಯಂತ ಹರಿತವಾಗಿರೋಂತಹ ಉಗುರು ಆಯುಧಗಳು ಉಗುರಲ್ಲಿ ಧರಿಸುವಂಥದ್ದು, ಮತ್ತು ಅದರಿಂದ ಯಾವ ರೀತಿ ಧರಿಸುವಂಥದ್ದು, ಯಾವ ರೀತಿ ತಕ್ಷಣವೇ ಅದನ್ನು ಒಂದು ಆಘಾತ ಕೊಡೋದಕ್ಕೆ, ಅಟ್ಯಾಕ್ ಮಾಡೋದಕ್ಕೆ ಬಳಸ್ಕೊಳ್ಳೋವಂಥದ್ದು, ಇವೆಲ್ಲ ಅದ್ಭುತನೇ. ಯಾವ ರೀತಿ ತಯಾರು ಮಾಡ್ತಾರೆ ಅದು ಅದ್ಭುತನೇ. ಅದು ಅವನು ಕತ್ತಿ ತೆಗೆಯೋದ್ರೊಳಗಡೆ, ಯಾರು ಅಫ್ಜಲ್ ಖಾನ್, ಅವನು ಕೂಡ ಅಡಗಿಸಿಟ್ಟಿರ್ತಾನೆ. ಅದನ್ನು ತೆಗೆಯೋದ್ರೊಳಗಡೆ ಇವರೇನು ಮಾಡ್ತಾರೆ, ಆ ವ್ಯಾಘ್ರನಖಗಳನ್ನು ಎರಡೂ ಕೈಯಲ್ಲಿ ಹಾಕ್ಕೊಂಡು ಅವನ ಹೊಟ್ಟೆಯನ್ನು ಸೀಳ್ತಾರೆ. ಅವನು ಆಜಾನುಬಾಹು, ಅವನು ಆ ಹೊಟ್ಟೆಯನ್ನು ಸೀಳಿದಾಗ ಆದರೂ ಕೂಡ ಅವನು ಭಾಳ ಶಕ್ತಿಶಾಲಿ ಅಫ್ಜಲ್ ಖಾನ್. ಅದನ್ನು ಹಾಗೇ ಹೊಟ್ಟೆ ಸರಿ ಮಾಡ್ಕೊಂಡು ಅವನು ಮತ್ತೆ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ.